ದೇವೇಗೌಡರವರ ಒಂದು ಕಲ್ಪನೆ, ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಅವರ ಶ್ರಮದಿಂದ ಇವತ್ತು ಈ ಪಕ್ಷವನ್ನು ಸಂಘಟನೆ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಉತ್ತಮವಾದಂಥ ಆಡಳಿತವನ್ನು ಕಡಿಮೆ ಅವಧಿನಲ್ಲಿ ಕೊಟ್ಟಿದ್ರು ಕೂಡ ಉತ್ತಮವಾದಂಥ ಆಡಳಿತ ಮಾಡಿದ್ರು ಅಂತ ಹೆಸರು ಪಡೆದಿರ್ತಕ್ಕಂಥವ್ರು ನಮ್ಮ ದೇವೇಗೌಡರು ಅನ್ನೋದನ್ನ ಯಾರೂ ಮರಿಬಾರ್ದು. ಜೊತೆಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಮುಂದೆ ಆಗ್ತಾರ ಬಿಡ್ತಾರ ಗೊತ್ತಿಲ್ಲ, ರೈತನ ಮಗನಾಗಿ ಕರ್ನಾಟಕದಿಂದ ಪ್ರಧಾನಮಂತ್ರಿಯಾಗಿ ಆಗಿ ಹಲವಾರು ಸಮಸ್ಯೆಗಳನ್ನ ಇದು ಮಾಡಿರ್ತಕ್ಕಂಥವ್ರು ನಮ್ಮ ದೇವೇಗೌಡರು ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಇವತ್ತು ಮನೆ ಮಾತಾಗಿದ್ದಾರೆ. ರೈತಾಪಿ ವರ್ಗದವರಿಗೆ ಅವರು ಸಿಕ್ಕಂಥ ಅವಕಾಶದಲ್ಲಿ ಅತಿ ಹೆಚ್ಚು ಸಾಲವನ್ನ ಮಾಡಿದಂಥ ಯಾರು ಮುಖ್ಯಮಂತ್ರಿಯವರು ಇದ್ರೆ ಅದು ಕುಮಾರಸ್ವಾಮಿ ಅವರು ಅನ್ನೋದನ್ನ ಯಾರೂ ಮರೆಯಾಗಿಲ್ಲ. ಯಾರೇ ರಾಜಕಾರಣಿ ಆಗಿರಲಿ, ದೂರದೃಷ್ಟಿ ಇರ್ತಕ್ಕಂಥ ರಾಜಕಾರಣಿಗಳಾಗಬೇಕು. ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಏನ್ ಸಮಸ್ಯೆ ಇದೆ ಅಂತ ತಿಳ್ಕೊಳ್ತಕ್ಕಂಥದ್ದು ಆಗ್ಬೇಕು. ಅಧಿಕಾರ ಶಾಶ್ವತವಲ್ಲ, ನಾವು ಶಾಶ್ವತವಲ್ಲ. ನಾವಿದ್ದಾಗ ರಾಜ್ಯಕ್ಕೆ ಏನ್ ಮಾಡೋಗಿರ್ತೀವಿ ಅದು ಶಾಶ್ವತವಾಗಿ ಉಳಿತದೆ ಅನ್ನೋದ್ರಲ್ಲಿ ಹೆಚ್ಚಿನ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ಯಾರು ಮುಖ್ಯಮಂತ್ರಿ ಇದ್ರೆ ಅದು ಕುಮಾರಸ್ವಾಮಿ ಅವರು ಅನ್ನೋದನ್ನ ನಾವು ಎಲ್ಲರೂ ನೆನಪು ಮಾಡಲೇಬೇಕು.